ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯಗಳು. ಈ ಥರ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಪಿಕಪ್ ಪಾಯಿಂಟ್ ಬಂದು ಎಲೆಕ್ಟ್ರಾನಿಕ್ ಸಿಟಿ ಪಾಯಿಂಟ್ಗೆ ಹೋಗ್ಬಿಟ್ಟು ಸಿಗೋಣ. ಎಂಟು ಗಂಟೆಗಿರೋದು ಪಿಕಪ್ಪು. ಇನ್ನು ಕಸ್ಟಮರ್ ಲೊಕೇಶನ್ಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಬಾಯ್. ಹಾಗೆ ಕೃಷ್ಣಂಗೊಂದು ಹಾಯ್ ಹೇಳ್ತಾ ಇವತ್ತಿನ ಜರ್ನಿ ಸ್ಟಾರ್ಟ್ ಮಾಡೋಣ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಪ್ರಯತ್ನ ಪಟ್ಟರೆ ಸಿಗುತ್ತಂತ ಇದ್ದರೆ ಪ್ರಯತ್ನ ಪಡೋಣ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಯಾರಿಗೊತ್ತು, ಹಣೆ ಬರದಲ್ಲಿ ಪ್ರಯತ್ನ ಪಟ್ಟರೆ ಸಿಗುತ್ತಂತ ಇದ್ದರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಏನಿದ್ರು ನಮ್ಮ ನಮ್ಮ ಮೇಲೆ ಬಿಟ್ಟಿದ್ದಷ್ಟೇ. ನಾವು ಪ್ರಯತ್ನ ಪಡ್ದೇನೆ ಅದು ಸಿಗಬೇಕು ಇದು ಸಿಗ್ಬೇಕಂತ ಆಸೆ ಪಟ್ಟರೆ ಯಾವುದು ಸಿಗಲ್ಲ. ಒಂಚೂರು ಆದರೂ ನಮ್ದು ಎಫರ್ಟ್ ಇದ್ರೇ ಅದು ನಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಕೃಷ್ಣ ಹೇಳಿರೋದು ಅದೇನೆ, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ. ಇದನ್ನ ಹೇಳ್ತಾ ಇವತ್ತಿನ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಪಿಕಪ್ ಲೊಕೇಶನ್ ಬಂದು ಎಲೆಕ್ಟ್ರಾನಿಕ್ ಸಿಟಿ ಇರೋದು. ಈಗ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋಯ್ತಾ ಇದ್ದೀನಿ. ಎಂಟು ಗಂಟೆಗೆ ಇರೋದು ಪಿಕಪ್ಪು. ಹೋಗ್ಬೋದು, ಇನ್ನೂ ಒನ್ ಅವರ್ ಐತೆ ಟೈಮು. ಅಲ್ಲಿ ಪಿಕ್ ಮಾಡಿಕೊಂಡು ಮತ್ತೆ ತಮಿಳ್ನಾಡು ಕಡೆ ಹೋಗಬೇಕು. ಇವಾಗ ಗಾಡಿ ಡೀಸೆಲೆಲ್ಲ ಹಾಕಿಸ್ಕೊಂಡು ಮತ್ತೆ ಹೊರಟಿದ್ದೀನಿ ಕಸ್ಟಮರ್ ಮನೆ ಹತ್ರ. ಇನ್ನೂ ಅರ್ಧ ಗಂಟೆ ಇದೆ, ಆರಾಮಾಗಿ ಹೋಗ್ಬೋದೇನು ತೊಂದರೆ ಇಲ್ಲ. ಈ ಫ್ಲೇವರ್ ಏನಾರ ಮಾಡಿಲ್ಲ ಅಂದಿದ್ರೆ ಸ್ವಲ್ಪ ಕಷ್ಟ ಇರೋದು, ಟ್ರಾಫಿಕ್ ಜಾಮ್ ಜಾಸ್ತಿ, ಒನ್ ಅವರ್ ತೊಗೊಳೋದು ಬನಶಂಕರಿಯಿಂದ ನಾವು ಸಿಲ್ಕ್ ಬೋರ್ಡ್ ಬರಬೇಕಂದ್ರೆ. ಇದು ಮಾಡಾದ್ಮೇಲೆ ಏನಿಲ್ಲ, ಐದು ನಿಮಿಷ ನಾವು ಸಿಲ್ಕ್ ಬೋರ್ಡ್ ಹತ್ರ ಇರ್ಬೋದು. ಅಲ್ಲಿಂದ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೇವರ್ ತೊಗೊಂಡ್ರೆ ಇನ್ನೊಂದು ಕಾಲು ಗಂಟೆ ನಮ್ಮ ಕಸ್ಟಮರ್ ಮನೆ ಹತ್ರ ಹೋಗಿ ರೀಚ್ ಆಗ್ಬೋದು. ಏನಂತ ಟ್ರಾಫಿಕ್ ಜಾಮ್ ಏನಿರಲ್ಲ, ಮೇಲ್ಗಡೆ ಹೋಯ್ತೀವಲ್ಲ ಅಷ್ಟು ಗೊತ್ತಾಗಲ್ಲ. ಆದರೂ ಸ್ವಲ್ಪ ಎಲ್ಲರೂ ಜಾಗ್ರತೆಯಿಂದ ಇರಬೇಕು. ಜಸ್ಟ್ ಕಸ್ಟಮರ್ ಪಾಯಿಂಟಿಗೆ ಬಂದೆ, ಹತ್ತು ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂದರು. ಬೆಳಿಗ್ಗೆ ಬರ್ಬೇಕಾದ್ರೆ ಕಲರ್ ಡ್ರೆಸ್ಸಲ್ಲಿ ಬಂದಿದ್ದೆ. ಇಲ್ಲಿ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊತೀವಿ, ಯಾಕಂದರೆ ನಮ್ಮ ಡ್ಯೂಟಿ ಡ್ರೆಸ್ ಇದೇನೆ. White shirt blue pant compulsory ಹಾಕೊಳ್ಳೇಬೇಕು, ಇಲ್ಲ ಅಂದರೆ ಸುಮ್ಮನೆ ತೊಂದರೆ. ಯಾರು ಪೊಲೀಸ್ ಗಿಲೀಸ್ ಹಿಡಿದ್ರೆ ಡ್ರೆಸ್ ಇಲ್ಲಪ್ಪ ಫೈನ್ ಕಟ್ಟು ಅವೆಲ್ಲ ಇದ್ದೇ ಇರ್ತವೆ, ಯಾಕೆ ಬೇಕು? ಅದಕ್ಕೆ white shirt compulsory, blue pant ಅದು ಕಂಪಲ್ಸರಿ ಹಾಕೊಳ್ಳೇಬೇಕು. ಏನಾರ ಪರ್ಸ್ನಲ್ ಎಲ್ಲಾರು ಹೊರಗಡೆ ಹೋಗಂಗಿದ್ರೆ ಮಾತ್ರ ಕಲರ್ ಡ್ರೆಸ್ ಹಾಕ್ಕೊತೀವಿ. ಇಲ್ಲಿಂದ ಅಲ್ಲಿಗೆ ಹೋದ್ಮೇಲೂ ಡ್ಯೂಟಿ ಡ್ರೆಸ್ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊತೀವಿ. ಮತ್ತು ಆ ಕಡೆಯಿಂದ ರಿಟರ್ನ್ ಬರ್ಬೇಕಾದ್ರೆ ಅದೇ ಥರ white shirt blue pant compulsory ನಾವು ಹಾಕ್ಕೊತೀವಿ. ಇನ್ನೇನೇ ಇದ್ದರೂ ತಮಿಳ್ನಾಡಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ, ಇನ್ನು ವಿಡಿಯೋ ಮಾಡೋಕ್ಕಾಗಲ್ಲ. Bye friends.
ಇವಾಗ ಜಸ್ಟು ಎಂಪ್ಲಾಯ್ನ ಡ್ರಾಪ್ ಮಾಡಿ ಪಾರ್ಕಿಂಗ್ ಹತ್ರ ಗಾಡಿ ಹಾಕೊಂಡಿದ್ದೀನಿ. ಇನ್ನು ಅವ್ರು ಬರೋದಿನ್ನು ಸಂಜೆನೆ. ಟಿಫನ್ ಮಾಡೋಕೆ ಹೋಗ್ಬೇಕು. ಇನ್ನೊಬ್ರು ಫ್ರೆಂಡ್ ಗಾಡಿ ಬರೋದೈತೆ, ಅವ್ರ ಗಾಡಿ ಬಂದಮೇಲೆ ಟಿಫನ್ ಮಾಡೋಕೆ ಹೋಗ್ತೀನಿ. ಅಷ್ಟರಲ್ಲಿ ನನ್ನ ಡ್ಯೂಟಿ ಡ್ರೆಸ್ನ ಚೇಂಜ್ ಮಾಡಬೇಕು, ಯಾಕಂದರೆ ವೈಟ್ ಡ್ರೆಸ್ ಗಲೀಜಾಗ್ಬಿಡುತ್ತೆ ಇದರಲ್ಲೇ ಇದ್ದರೆ ಸಂಜೆವರೆಗೂ. ಅದಕ್ಕೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ತಲೆ ಮೇಲೆ ಎರಡು ಬಾರ್ಸ್ ಫಸ್ಟ್ ಅವನಿಗೆ.
ಇದು ನಮ್ಮ ಗಾಡಿನೇ, ನನ್ನ ಜೊತೆನೇ ಬಂತು. ಅವ್ರದ್ದು ಆ ಕಡೆ ಫ್ಯಾಕ್ಟ್ರಿ ಡ್ರಾಪು, ನಮ್ದು ಈ ಕಡೆ ಫ್ಯಾಕ್ಟ್ರಿ ಡ್ರಾಪು.
ಎಲ್ಲಿ ಫ್ಯಾಕ್ಟ್ರಿ ಡ್ರಾಪ್?
ಈ ಫ್ಯಾಕ್ಟ್ರಿ
ಹಾಂ, ಅಲ್ಲ, ಅವ್ರು ಯಾರು ಅಲ್ಲೇ ಕೂರ್ರ ಅವೇ ಆ ಕೀರ್ತಿ.
ಇಬ್ರು ಜೊತೆಗೆ ಬಂದ್ರಿ. ಹ್ಞೂ ಆವಾಗ ಗೊತ್ತಿಲ್ಲ, ಇಲ್ಲ ಅದು ಬೇರೆಯವ್ರ ಗಾಡಿ, ಅದು ನಮ್ದಲ್ಲ. ಎಲ್ಲಿ ಇಲ್ಲೊಂದು ಲೆಫ್ಟಲ್ಲಿ ನಿಂತೈತಲ್ಲ ಅದಾ, ಅದು ನಮ್ದಲ್ಲ. ಇವ್ರ ಅಂಕಲ್ ಸೀನಿಯರು ಈ ಫೀಲ್ಡ್ಗೆ. ಇವ್ರ ಗಾಡಿ ನನ್ನ ಗಾಡಿ ಬೆಂಗಳೂರಿಂದ ಜೊತೆಗೆ ಬಂತು ನೋಡಿ. ಇವ್ರ ಗಾಡಿ ಇದು, ನನ್ನ ಗಾಡಿ ಬನ್ನಿ ಅಲ್ಲೈತೆ ತೋರಿಸ್ತೀನಿ. ನನ್ನ ಗಾಡಿ ಇದು ನೋಡಿ. ಯಾರೇ ಡ್ರೈವರ್ ಆಗ್ಬೇಕಂದ್ರೂ ಈ ಥರ ಮನೆ ಮಠ ಬಿಟ್ಟು ಈ ಹಿಂಗೆಲ್ಲ ಇರೋಕ್ಕೆ ಇಷ್ಟಪಡಬೇಕು. ಹಿಂಗೆಲ್ಲ ಇರ್ತೀನಿ ನಾನು ಮಾಡ್ತೀನಿ ಅಂದರೆ ಅಂಥವ್ರು ಮಾತ್ರ ಡ್ರೈವಿಂಗ್ ಫೀಲ್ಡಿಗೆ ಬನ್ನಿ, ಇನ್ಯಾರು ಬರೋಕೆ ಹೋಗ್ಬೇಡ್ರಿ. ಇದು ನನ್ನ ಗಾಡಿ. ಈಗ ಬನ್ನಿ, ಎಲ್ಲರೂ ಬಂದರು ಟಿಫನ್ ಮಾಡಿಕೊಂಡು ಕಾಫಿ ಟೀ ಕುಡ್ಕೊಂಡು ಬರ್ತೀರಿ. ಬಾಯ್ ಅಣ್ಣ. ಆಯ್ ಅಣ್ಣ.
Hi hi hi, ನಮಸ್ಕಾರ.
uncle ಹಾಂ ನಮಸ್ಕಾರ. ಇವಾಗ ತಿಂಡಿ ಮಾಡ್ಕೊಂಡು ಟೀ ಕುಡ್ಕೊಂಡು ಬರೋಣ ನಡೀರಿ. ನೋಡಿ ಇದೊಂದು ಏಟಾಗೈತಲ್ಲ, ಇದು ನನ್ನ ಗಾಡಿ ತೊಗೊಂಡು ಒಂದು ವಾರ ಏನೋ ಆಗಿತ್ತು. ಎಲೆಕ್ಟ್ರಾನಿಕ್ ಸಿಟಿ ಪಿಕಪ್ಗೆ ಹೋದಾಗ ಒಂದು ಆಂಟಿ ಹಿಂದೆಯಿಂದ ಬಂದು ಮುತ್ಕೊಟ್ಟಿದ್ದು. ಹೋಗ್ಲಿ ಆಂಟಿ ಮುತ್ಕೊಟ್ಲು ಪರವಾಗಿಲ್ಲ, ನನ್ನೊಂದು ಮಾತು ಕೇಳ್ಬೇಕು ತಾನೆ ಏಂತ ಕೊಟ್ಟೆ ಅಂತ. ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಮುಂದೆ ಹೋಯ್ತಾನೆ ಅವರೇ. ನಾ ಹೋಗಿ ಆಮೇಲೆ ಮುಂದೆ ನಿಲ್ಲಿಸಿ ಒಂದು ಸ್ವಲ್ಪ ಎಲ್ಲ ಬೋರ್ಡ್ ಡ್ರೈವರ್ಸ್ಗಳೆಲ್ಲ ಬಂದು ಮಾತಾಡಿ ಎರಡುವರೆ ಸಾವಿರ ರೂಪಾಯಿ ಬೇರೆ ಕೊಟ್ಬಿಟ್ಟೋದ್ರು. ಅದು ಮುತ್ಕೊಟ್ಟಿದ್ದಕ್ಕೆ ಕಾಂಪನ್ಸೇಷನ್ನು ಕೊಟ್ಬಿಟ್ಟು ಮುತ್ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವರೇ ಹೋದರೆ ಯಾರು ನೋಡ್ತಾರೆ ನನ್ನನ್ನು. ಅದು ಇದು ಒಡೆದೋಗೋಕ್ಕೆ ಕಾರಣ ಒಂದು ಆಂಟಿ ಹಿಂದೆಯಿಂದ ಬಂದು ಏನೋ ಬ್ರೇಕ್ ಹಿಡಿಲಿಲ್ವಂತೆ ಬಂದು ಗುದ್ಬಿಟ್ರು. ಅದಕ್ಕೆ ಆಂಟಿ ನೆನಪಿಗೋಸ್ಕರ ಅದನ್ನು ರೆಡಿ ಮಾಡಿಸಿಲ್ಲ, ಹಂಗೆ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಆನಂದಣ್ಣ, ಅಣ್ಣ ತೋರ್ಸೋಣ ಮಕ್ಕ ಅವ್ರ ಗಾಡಿ ಇದು. ಇವಾಗ ಆರು ಗಂಟೆ ಆಗೈತೆ, ಇನ್ನು ಎಂಪ್ಲಾಯ್ ಯಾರು ಫೋನ್ ಮಾಡಿಲ್ಲ ವಾಪಸ್ ಹೋಗೋಣ ಅಂತ. ಇನ್ನು ಯಾವಾಗ ಫೋನ್ ಮಾಡ್ತಾರೋ ಗೊತ್ತಿಲ್ಲ. ಫೋನ್ ಮಾಡೋ ಅಷ್ಟೊಳಗಡೆ ಎಲ್ಲ ರೆಡಿಯಾಗಿ ಇಟ್ಟಿರಬೇಕು. ನಮ್ಮ ಅಂಕಲ್ ಅವ್ರು ಮಲ್ಕೊಂಬಿಟ್ಟವ್ರೆ. Uncle smile. ಇವಾಗ ಇನ್ನೊಂದು ರೌಂಡ್ ಟೀ ಗೀ ಕುಡ್ದು ಬಂದು ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಬೇಕು. ಇದೇ ಪಾರ್ಕಿಂಗು, ನಾವು ಬಂದರೆ ಇಲ್ಲೇ ಗಾಡಿ ಹಾಕೋದು ಆಲ್ಮೋಸ್ಟು ಹೊಗೆ ಮರದ ಕೆಳಗಡೆ.
ಇಷ್ಟೇ ಗಾಡಿಗೆ ಸಣ್ಣ ಪುಟ್ಟ ಗಾಯಗಳಾಗೈತೆ. ಅರೆ ಫಸ್ಟ್ ಮಾಡಿದ ಗಾಯ ಆ ವಾಂಟಿನೇ, ಆ ವಾಂಟಿನ ನೆನ್ಸ್ಕೊತೀನಿ ನಾನು ಈಗಲೂ. ಮುತ್ಕೊಟ್ಟಿದೆ ಮುತ್ಕೊಟ್ಟಿರೋ ಆಂಟಿನ ಯಾವತ್ತಾದ್ರೂ ಮರೆಯೋಕ್ಕಾಗತ್ತಾ? ಅದಕ್ಕೆ ಅದನ್ನು ಹಂಗೆ ಇಟ್ಟಿದ್ದೀನಿ. ಚೇಂಜ್ ಮಾಡಿಸ್ಬೇಕು ನೆಕ್ಸ್ಟ್ ಇಯರ್. ಆಹಾ, ಅಣ್ಣ ಏನೋ ಹಾಕ್ಬಿಟ್ರು. ಬನ್ನಿ ಇವಾಗ ಟೀ ಕುಡ್ಕೊಂಬರೋಣ.
ಬಾಲ್ದ್ರೆ ಈ ತರ ಇರಬಾರ್ದು.
ಅಲ್ಲ ಇಲ್ಲ ಇಲ್ಲ ಹಾಗಾದ್ರೆ ನಾವು ಪೋಚಪ್ಪಲ್ಲಿ ಬರೋದಿಲ್ಲ.
ಹಾ ಅಲ್ಲ, ಬದುಕು ಬಾಲ್ ಈ ತರ ಇರಬಾರ್ದಪ್ಪ ಸ್ವಾಮಿ.
ಆ ಅಲ್ಲೇ ಕಾಲಕ್ಕೆ ಬಲಿಕಬೇಕು.
ಹಾ ಹಾ
ಅಲ್ಲ ಅಂಕಲ್, ಡೈಲಿ ಡ್ಯೂಟಿ ಮಾಡ್ತಾರೆ.
ಹಾ ಇಲ್ಲ, ಮಾಡ್ಲಿ, ದೊಡ್ಡವರಾಗ್ಲಿ ಸಂತೋಷ.
ಹಾ
ಆದ್ರೆ ಬರೀ ಸುಳ್ಳು ಹೇಳ್ತಾರ ನೋಡಿ, ಅದೇ ಕತೆ.
ಎಲ್ಲಣ್ಣ
ಎರಡು ಗಾಡಿ ಓನರು
ಯಪ್ಪ ದೇವ್ರೇ, ಯಾಕಪ್ಪ ಇದೆ ಎತ್ಕಡೆ ಕರ್ಕೊಂಡ್ಬಿಡಪ್ಪ, ನಾನು ಕರ್ಕೊ
ಮಿಸ್ಟರ್ ಆನಂದ್. ಏ ಬೇಡ, ಇನ್ನ ಇದ್ದಾರೆ ಮನೇಲಿ. ಆಗ್ಲೇ ಎಲ್ಲ ತಪ್ಪಿಸ್ಕೊಳಕ್ ನೋಡ್ತಾ ಇದ್ದಾನೆ ನೋಡಿ.
ಎಲ್ಲೋ ಐತದೆ ಅಣ್ಣ,
ಹಾ ಏನ್ ರಾಖಿ ಎಲ್ಲ ಕಟ್ಬಿಟ್ಟಿಯಾ?
ಕಟ್ಟಿರ್ತಾರೆ ಯಾರಾದರೂ.
ಹ್ಮ್
ಇನ್ನು ಟೀ ಕುಡ್ಕೊ ಬಂದ್ಮೇಲೆ ಮಾತಾಡೋಣ. ಎಂಪ್ಲಾಯ್ ಬೇರೆ ಫೋನ್ ಮಾಡಿಲ್ಲ, ಬೆಂಗಳೂರು ಬಾ ಬಾ ಅಂತೈತೆ. ಅರೆ ಎಂಪ್ಲಾಯ್ ಬಂದಿಲ್ಲ, ಇನ್ನು ಎಷ್ಟು ಗಂಟೆಗೆ ಬರ್ತಾರೋ ಗೊತ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡೋದಷ್ಟೇ. ಆರಾಮಾಗಿ ಲೇಟಾಗಿ ಹೋದಷ್ಟು ಟ್ರಾಫಿಕ್ ಜಾಮ್ ಕಮ್ಮಿ ಇರುತ್ತೆ. ಇಷ್ಟೊತ್ತಿನಲ್ಲಿ ಹೋದರೆ ಅದೇ ಟ್ರಾಫಿಕ್ಕು, ಅದೇ ಜಾಮು, ಅದೇ ಗಾಡಿಗಳು, ಹಾರನ್ ಸೌಂಡ್ಗಳು. ಆರಾಮಾಗಿ ಇಲ್ಲಿಂದ ಒಂದು ಏಳು ಗಂಟೆ ಎಂಟು ಗಂಟೆಗೆ ಬಿಡೋಣ. ಇವಾಗ ಹೋಗಿ ಫಸ್ಟು ಟೀ ಕುಡ್ಕೊಂಬರೋಣ. ಅಣ್ಣ ಇಲ್ಲ ಅಲ್ಲ ಅಲ್ಲಿ ಏನಣ್ಣ?
ಬಾರ ಗಾಡಿಯ ನಾವು ಒಬ್ಬರ.
ಹಾಂ ಅಷ್ಟೇ, ಅಲ್ಲೇ ಅಲ್ಲೇ ಅಲ್ಲ ಬೇರೆ, ಅಲ್ಲಿ ತನಕ ನಡ್ಕೊಂಡು ಹೋಗೋದು.
ನಿಮ್ಗೆ ಯಾರು ಬಂದಿರೋ? ಪೂರ್ವ ಯಾರು ಬಂದಿರೋದಲ್ವಾ?
ನನಗ ಹನಿ ಸಿಂಗ್.
ಹಾ, ಹನಿ ಸಿಂಗ್ ತಿರ್ಗ ಪೂರ್ವ.
ಏ ನನಗೆ ಬಂದಿರೋದು, ಅವ್ರು ಬರೋದು ನೈಟ್.
ಈ ಕಡೆ ಬರ. ನಾನು ಈಗ ಐಟಮ್ ಆರು ಗಂಟೆ ಆಗ್ಬೇಕು.
ಅವ್ರಿಗೇನಾ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಅಂತಾರೆ.
ಹಾ
ಓ ಐಟಮ್ ಬಂದ್ಬಿಟ್ಟು ಹಂಗಾದ್ರೆ ಬಿಡ್ಬೇಕಾದ್ರೆ ಹೋಗ್ಬೋದಾ?
ಹಾ, ಈಗ ಅದೇ ಇದು ಇದು ಕೇಬಲ್ ತಗೊಬಂದೆ ನಾನು.
ಹಾ ಹ್ಮ್ ಹ್ಮ್ ಎಂಟು ಗಂಟೆ ಆಗುತ್ತೆ ಮೆಟೀರಿಯಲ್ ಬರೋದಂತ ಇದ್ರು.
ಹಾ, ಹೊಡ್ಕೊಂಬಂದಲ್ಲ.
ಅಣ್ಣ ಹೇಳಿಲ್ವ ನಾವಾಗ್ಲೇ ಅಣ್ಣ?
ಟೀ ಕೊಡ್ತೀರಾ ಆನಂದ್ ಅಣ್ಣಂಗೆ? ಏನಣ್ಣ ಟೀ ಕೊಡ್ತೀರಾ ಆನಂದ್ ಅಣ್ಣಂಗೆ? ಏನು ಈ ಕಡೆ ಮಕನೇ ತೋರ್ಸಲ್ಲ ಅಂತೀರಾ?
ಹೌದು, ಚೆನ್ನಾಗಿ ಮಾಡಾರ.
ಚೆನ್ನಾಗಿ ಮಾಡೋರ ಟೀ.
ಹ್ಞೂ ಚೆನ್ನಾಗೈತೆ ಬಾದಾಮ್ ಹಾಲು. ಅಣ್ಣ ಹೆಂಗೈತೆ ಬಾದಾಮ್ ಹಾಲು? ಟೀಗಿಂತ ಚೆನ್ನಾಗೈತಲ್ಲ?
ನಮ್ಮ ಕಡೆ ಎಲ್ಲ
ಅಂಕಲ್ ತಿನ್ನಲ್ಲ ಅಂಕಲ್ ಅವು ತಿನ್ನಲ್ಲ ತಿನ್ನಲ್ಲ.
ಹಾ, ತಿಂತವೆ. ಆ ತಿಂತಾ ಇದಾವೆ ಈಗ ಬಂದು ನೋಡೆ, ಆ ನೋಡೆ ಅಲ್ಲಿ ಎತ್ಕೊಂಡು ಹೋಗ್ತಾ ಇದೆ ನೋಡಿ.
ಹ್ಞೂ ಯಾವ್ದೋ ನಾಯಿಗಾರ ಹಾಕಿದ್ರೆ ಆಗಿರೋದು.
ಇಲ್ಲ, ತಿಂತವೆ ಬಂದು.
ಹ್ಞೂ
ನೋಡಿ ನಮ್ಮ ಡ್ರೈವರ್ ಜೀವನ ಇದೆ.
ಏನಾಗೈತೆ ನಮ್ಮ ಡ್ರೈವರ್ ಜೀವನಕ್ಕೆ?
ಅರ್ಧ ಟೀ ಒಂದು ಬನ್ನು.
ಅಯ್ಯೋ ಡ್ರೈವರ್ ಜೀವನ ಏನಾಗಿದೆ? ಚೆನ್ನಾಗೇ ಐತಪ್ಪ. ಆನಂದ ನೋಡಬೇಕು ಡ್ರೈವರ್ ಜೀವನ ಹೆಂಗೈತೆ ನೋಡಿ.
ಅವ್ರು ಎರಡು ಗಾಡಿಗೆ ಓನರ್ ಸ್ವಾಮಿ.
ಹಾಂ
ಹ್ಮ್ ನಾವು ಡ್ರೈವರು, ನಾವು ಡ್ರೈವರು, ಅವರು ಓನರ್.
ವಾರದಲ್ಲಿ ಎರಡು ಎರಡು ವಾರದಲ್ಲಿ ಎರಡು ಡ್ಯೂಟಿ ಮೂರು ಡ್ಯೂಟಿ ಬರ್ತಾರೆ, ಆಮೇಲೆ ಅದು ಬರ್ತಾರಂದಾಗ ಆಗ್ಬಿಟ್ಟದು.
ಹಾಂ ಅವರು ಓನರು.
ಹಾ, ನಾವು ಡ್ರೈವರು,
ಹಾಂ
ನಾವು ಡ್ರೈವರ್ ಸ್ವಾಮಿ, ಇವ್ರು ಓನರ್ ಸರ್. ಸ್ವಾಮಿ ನಾಳೆ ಊರಿಗೆ ಹೋಗ್ಬೇಕು.
ಅಣ್ಣ ನಾಳೆ ಡ್ಯೂಟಿ ಇಲ್ವಾ ಅಣ್ಣ?
ಅವರೇ ಅಡ್ಮಿನು,
ನಾಳೆ Saturday Saturday Sunday week off. ನಾನು
ನಮಗೆ ನಮಗೆ
ನಮ್ಮ ಅಡ್ಮಿನ್ ಇವರು.
ನೀವು ಮಾಡ್ತಾರೆ ವೀಕ್ ಆಫ್, ನಾವು ಮಾಡ್ತಾರೆ.
ಫೈನಲಿ ಎಂಪ್ಲಾಯಿನೆಲ್ಲ ಡ್ರಾಪ್ ಮಾಡಿ ನಾನು ಸೀದಾ ಮನೆ ಹತ್ರ ಬಂದೆ. ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮೈಕೆ ಎಲ್ಲ ನೋಯ್ತೈತೆ, ಅದೊಂದು ರೀಸನ್ನು. ಹೊಟ್ಟೆ ಬೇರೆ ಎಸಿತಾಯಿತ್ತು. ಒಂದು ಫುಲ್ಲು ಗ್ರಿಲ್ ತಿಂದು ಈಗ ಮನೆ ಕಡೆ ಹೊರಟಿದ್ದೀನಿ. ಗಾಡಿ ಪಾರ್ಕ್ ಮಾಡ್ಬಿಟ್ಟು ಫಸ್ಟು ಮಲ್ಕೊಬೇಕು. ಸಖತ್ ಮೈಕೆಲ್ಲ ನೋವು ಬಂದು ಬಾಡಿ ಫುಲ್ಲು ಸ್ಟ್ರೈನ್ ಆಗ್ಬಿಟ್ಟೈತೆ, ಕಣ್ಣೆಲ್ಲ ರೆಡ್ ಆಗೈತೆ. ಇನ್ನೊಂದೆರಡು ನಿಮಿಷ ಮನೆ ಹತ್ರ ರೀಚ್ ಆಯ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.